KCET ವಿದ್ಯಾರ್ಥಿಗಳಿಗೆ ಒಂದು ಪ್ರಾಬ್ಲಮ್ ಅನ್ನುವಂಥದ್ದು ಇನ್ನೂ ಕೂಡ ಸಾಲ್ವ್ ಆಗಿಲ್ಲ. ಏನಂತಂದರೆ ಚಾನಲ್ ಡೌನ್ಲೋಡೇ ಆಗ್ತಾ ಇಲ್ಲ. ನಿನ್ನೆ ಯಂತ್ರ ಕೂಡ ತುಂಬಾ ಟ್ರೈ ಮಾಡ್ತಾ ಇದ್ದಾರೆ. ಆದರೂ ಕೂಡ ಇವತ್ತು ಕೂಡ ಸಾಕಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ, ಇನ್ನೂ ಕೂಡ ನಮಗೆ ಚಲನ್ ಡೌನ್ಲೋಡ್ ಆಪ್ಷನ್ ಬರ್ತಾ ಇಲ್ಲ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಮುಖಾಂತರ ಕೇಳ್ತಾ ಇದ್ದಾರೆ. ನಿನ್ನೆ 12ರ ನಂತರದಲ್ಲಿ ಈ ಒಂದು ಚಲನ್ ಡೌನ್ಲೋಡ್ ಆಪ್ಷನ್ ಅನ್ನುವಂಥದ್ದು ತೋರಿಸ್ತಾ ಇತ್ತು. ಸಾಕಷ್ಟು ವಿದ್ಯಾರ್ಥಿಗಳು ಈ ಒಂದು ಚಲನ್ ಡೌನ್ಲೋಡ್ ಮಾಡಬೇಕು ಅಂತ ಹೋದರೆ ಅಲ್ಲಿ ಡೌನ್ಲೋಡ್ ಆಪ್ಷನ್ ಅನ್ನುವಂಥದ್ದು ಆಗ್ತಿಲ್ಲ ಅಂತ ತುಂಬಾ ವಿದ್ಯಾರ್ಥಿಗಳು ನಿನ್ನೆ ಯಂತ್ರ ಕೂಡ ತುಂಬಾ ಟ್ರೈ ಮಾಡ್ತಾ ಇದ್ದಾರೆ. ಆದರೂ ಕೂಡ ಇನ್ನೂ ಕೂಡ ಅದು ಡೌನ್ಲೋಡ್ ಅನ್ನುವಂಥದ್ದು ಆಗ್ತಾ ಇಲ್ಲ. ಆದರೆ ಏನಾಗಿದೆ ಅಂತಂದರೆ ಸಾಕಷ್ಟು ವಿದ್ಯಾರ್ಥಿಗಳು ಮೊದಲು ಪೇಮೆಂಟ್ ಮಾಡಿದ್ರಲ್ಲ, ಅವರಿಗೆ ಇವಾಗಲೇ ಚಾನಲ್ ಡೌನ್ಲೋಡ್ ಆಗಿದೆ. ಎಲ್ಲರೂ ಕೂಡ ಆನ್ಲೈನ್ ಮುಖಾಂತರ ಚಾನಲನ್ನು ಡೌನ್ಲೋಡ್ ಮಾಡ್ಕೋದ್ರಿಂದ ಏನಾಗುತ್ತೆ ಅಂತಂದರೆ ಸರ್ವರ್ ಬ್ಯುಸಿ ಅನ್ನುವಂಥದ್ದು ಆಗಿಬಿಡುತ್ತೆ. ಹೀಗಾಗಿ ಅಲ್ಲಿ ಒತ್ತಡ ಅನ್ನುವಂಥದ್ದು ಹೇರ್ದಂಗೆ ಈ ಒತ್ತಡ ಅನ್ನುವಂಥದ್ದು ಯಾವಾಗ ಕಡಿಮೆ ಆಗ್ತಾ ಬರುತ್ತೋ ಆವಾಗ ನಿಮಗೆ ಈಸಿಯಾಗಿ ಚಾನಲ್ ಅನ್ನುವಂಥದ್ದು ಡೌನ್ಲೋಡ್ ಆಗ್ತಾ ಬರುತ್ತೆ. ಇವಾಗಲೇ ಬೆಳಗಿನ ಜಾವದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಚಾನಲ್ ಡೌನ್ಲೋಡ್ ಆಗ್ತಾ ಇದೆ. ಹಾಗಾಗಿ ನಿಮಗೂ ಕೂಡ ಹಾಗೆ ಆಗುತ್ತೆ. ಅಲ್ಲಿವರೆಗೂ ಟ್ರೈ ಮಾಡ್ತಾ ಇರಿ, ಖಂಡಿತವಾಗ್ಲೂ ಚಾನಲ್ ಡೌನ್ಲೋಡ್ ಆಗುತ್ತೆ. ಚಾನಲ್ ಡೌನ್ಲೋಡ್ ಆದ ನಂತರ ನೀವು ಬ್ಯಾಂಕ್ ಮುಖಾಂತರ ಆಗಿರ್ಬೋದು ಅಥವಾ ಆನ್ಲೈನ್ ಮುಖಾಂತರ ಪೇ ಮಾಡೋ ಮುಖಾಂತರ ನಿಮ್ಮ ಒಂದು ಆರ್ಡರ್ ಕಾಪಿಯನ್ನು ನೀವು ಪಡೆಯಬಹುದು ಅಡ್ಮಿಷನ್ದು. ಚಲನ್ ಡೌನ್ಲೋಡ್ ಆದ ನಂತರ ಯಾವ ರೀತಿ ಅಮೌಂಟನ್ನು ಪೇ ಮಾಡೋದು ಅಂತ ವಿಡಿಯೋ ಬೇಕಾದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದ್ರ ಬಗ್ಗೆ ನಾನು ಸಂಪೂರ್ಣವಾದ ಒಂದು ವಿಡಿಯೋನ ತೊಗೊಂಬರ್ತೀನಿ ನಿಮಗೆ ಹೆಲ್ಪ್ ಆಗುವಂಥ ದೃಷ್ಟಿಯಿಂದ. ಸದ್ಯಕ್ಕೆ ಎಲ್ಲರದು ಕೂಡ ಚಾನಲ್ ಡೌನ್ಲೋಡ್ ಆಗೇ ಆಗುತ್ತೆ. ಅಲ್ಲಿವರೆಗೂ ವೇಟ್ ಮಾಡಿ ಟ್ರೈ ಮಾಡ್ತಾ ಇರಿ. ಮತ್ತು ಡೌನ್ಲೋಡ್ ಆಗ್ತಾ ಇಲ್ಲ ಅಂತ ಸುಮ್ಮನೆ ಬಿಟ್ಟರೆ ಏನಾಗಲ್ಲ, ಆವಾಗವಾಗ ಟ್ರೈ ಮಾಡ್ತಾ ಇರಿ, ಖಂಡಿತ ಡೌನ್ಲೋಡ್ ಆಗೇ ಆಗುತ್ತೆ. ಇವಾಗಲೇ ಸಾಕಷ್ಟು ಜನಕ್ಕೆ ಡೌನ್ಲೋಡ್ ಆಗ್ತಾ ಇದೆ.